ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಪ್ರೀತಿಯ ಹುಡುಗ Amogh Shambu ಮಾತಾಡ್ತಾ ಇದ್ದೀನಿ. ಬರಹಗಾರ, ಚಲನಚಿತ್ರ ನಿರ್ದೇಶಕ ಮತ್ತು ಬಿ ಜೆ ಪಿ ಪಕ್ಷದ ಸದಸ್ಯ ಮತ್ತು ಆರ್ ಎಸ್ ಎಸ್ ಮೆಂಬರ್. ನಮ್ಮ ವಿಶ್ವದ ಜನತೆಗೆ, ನಮ್ಮ ಭಾರತ ದೇಶದ ಜನತೆಗೆ ಮತ್ತು ನಮ್ಮ ಕರ್ನಾಟಕ ನಾಡಿನ ಸಮಸ್ತ ಜನತೆಗೆ ನಿಮ್ಮ ಪ್ರೀತಿಯ ಹುಡುಗ Amogh Shambu ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭ ಹಾರೈಕೆ. ವರ್ಷ ನಿಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ ಯಶಸ್ಸು, ಸಾಧನೆ ಮತ್ತು ಆರೋಗ್ಯವಾದಂಥ ವರ್ಷವಾಗಿರಲಿ. ಮತ್ತು ನಿಮ್ಮ ಭವಿಷ್ಯ, ವಿದ್ಯಾಭ್ಯಾಸ, ನಿಮ್ಮ ಕೆಲಸ, ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವು ಅದಕ್ಕೆ ಅದ್ರ ಮೇಲೆ ಅದ್ರ ಮೇಲೆ ಒಂದು ನಂಬಿಕೆ ಇಟ್ಟು ಒಂದು ಸಾಧಿಸುವಂತಹ ಶಕ್ತಿ ನಿಮ್ಮ ಜೀವನದಲ್ಲಿ ಬರ್ತಾ ಇರಲಿ. ನಮ್ಮ ದೇಶಕ್ಕಾಗಿ, ನಮ್ಮ ನಾಡಿಗಾಗಿ, ರೈತರಿಗೆ, ದೇಶದ ಸೈನಿಕರಿಗೆ, ಪ್ರತಿಯೊಬ್ಬರ ಜೀವನದಲ್ಲಿ ಯಶಸ್ವಿಯಾಗಿರಲಿ. ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ. ಹೊಸ ವರ್ಷ ಸ- ಸಂಭ್ರಮ, ಸಡಗರ, ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಬೆಳಕು, ಒಂದು ಖುಷಿ, ಸಂತೋಷ ಮತ್ತು ಪ್ರತಿಯೊಬ್ಬರು ಹಿರಿಯರಿಗೆ ಒಳ್ಳೆ ಆರೋಗ್ಯ ತಂದು ಕೊಡಲಿ ದೇವರು. ಶಿವ ದೇವರು, ಗಣೇಶ ದೇವರು, ಶ್ರೀ ಆಂಜನೇಯ ಸ್ವಾಮಿ ದೇವರು, ಶ್ರೀ ರಾಮ ದೇವರು ಪ್ರತಿಯೊಬ್ಬರು ನಿಮ್ಮ ಜೀವನದಲ್ಲಿ ಆಶೀರ್ವಾದ, ಶಕ್ತಿಯನ್ನು ತಂದುಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಹೊಸ ವರ್ಷದ ಆರ್ಥಿಕ ಶುಭ ಹಾರೈಕೆಗಳು. ಒಳ್ಳೆಯದಾಗಲಿ, ಶುಭವಾಗಲಿ. ನಿಮ್ಮ ಪ್ರೀತಿ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. So heartly wishing you all happy new year. ಹೊಸ ವರ್ಷದ ಶುಭ ಹಾರೈಕೆಗಳು. ಧನ್ಯವಾದ. ಜೈ ಗಣೇಶ, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಹಿಂದ್, ವಂದೇ ಮಾತರಂ.